ಕಾವೇರಿ ತುಲಾಸಂಕ್ರಮಣದ ಅಂಗವಾಗಿ ಹಾರಂಗಿ ಜಲಾಶಯದ ಆವರಣದಲ್ಲಿರುವ ಕಾವೇರಿ ಪ್ರತಿಮೆಗೆ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಕಾವೇರಿ ನೀರಾವರಿ ನಿಗಮ ಹಾಗೂ ನೀರಾವರಿ ಇಲಾಖೆ ವತಿಯಿಂದ ಶನಿವಾರ ತಲಕಾವೇರಿಯ ಕುಂಡಿಕೆಯಿಂದ ತಂದ ಗಂಗಾ ಜಲದಿಂದ ಕಾವೇರಿ ಪ್ರತಿಮೆಗೆ ಅಭಿಷೇಕ ಮಾಡಿದರು. ವಿಶೇಷ ಪೂಜಾ ಕೈಂಕರ್ಯದಲ್ಲಿ ಶಾಸಕ ಡಾಕ್ಟರ್ ಮಂತರ್ಗೌಡ ಸೇರಿದಂತೆ ನೀರಾವರಿ ಸಲಹಾ ಸಮಿತಿ ಸದಸ್ಯರು, ಅಚ್ಚುಕಟ್ಟು ವ್ಯಾಪ್ತಿಯ ರೈತರು ಹಾಗೂ ಪಕ್ಷದ ಮುಖಂಡರು ಪಾಲ್ಗೊಂಡು ಕಾವೇರಿ ಮಾತೆಗೆ ಪೂಜೆ ಸಲ್ಲಿಸಿ ಪುನೀತರಾದರು. ನಂತರ ಮೆರವಣಿಗೆಯಲ್ಲಿ ತೆರಳಿ ಮೈದುಂಬಿ ನಿಂತಿರುವ ಹಾರಂಗಿ ಅಣೆಕಟ್ಟೆಗೆ ಪೂಜೆ ಸಲ್ಲಿಸಿ ಶಾಸಕ ಡಾಕ್ಟರ್ ಮಂತರ್ಗೌಡ ಬಾಗಿನ ಅರ್ಪಿಸಿದರು. ಈ ಸಂದರ್ಭ ಮಾತನಾಡಿದ ಶಾಸಕರು, ಕಾವೇರಿ ಸಂಕ್ರಮಣದಂದು ತಲಕಾವೇರಿಯಲ್ಲಿ ಪೂಜೆ ಸಲ್ಲಿಸಿ ನಂತರ ಇಂದು ಹಾರಂಗಿ ಜಲಾಶಯಕ್ಕೆ ಪೂಜೆ ಸಲ್ಲಿಸಿ ಜನಪ್ರತಿನಿಧಿಗಳು ಹಾಗೂ ರೈತರೊಂದಿಗೆ ಬಾಗಿನ ಅರ್ಪಿಸಲಾಗಿದೆ. ನಾಡಿನಾದ್ಯಂತ ಈ ಬಾರಿ ಅತ್ಯುತ್ತಮ ಮಳೆಯಾಗಿರುವುದರಿಂದ ರೈತರ ಬೆಳೆಯು ಉತ್ತಮ ಫಸಲು ಬಂದು ನಾಡು ಸಮೃದ್ಧವಾಗಲೆಂದು ಕಾವೇರಿ ಮಾತೆಯಲ್ಲಿ ಪ್ರಾರ್ಥಿಸುತ್ತೇನೆ. ಪ್ರತಿ ವರ್ಷದ ಸಂಪ್ರದಾಯದಂತೆ ಕಾವೇರಿ ತಾಯಿಗೆ ತಲಕಾವೇರಿಯ ಪವಿತ್ರ ತೀರ್ಥವನ್ನು ತಂದು ಅಭಿಷೇಕ ಮಾಡಿ ಪೂಜಿಸಿ ಪ್ರಾರ್ಥಿಸಲಾಗುತ್ತಿದೆ. ಈ ಸಾಲಿನಲ್ಲಿ ನಿರಂತರವಾಗಿ ಮಳೆಯಾದ ಕಾರಣ ತಗ್ಗು ಪ್ರದೇಶಗಳಲ್ಲಿ ಬೆಳೆ ಹಾನಿ ಉಂಟಾಗಿದೆ. ಆದರೂ ಕಾವೇರಿ ನದಿಯಂಚಿನಲ್ಲಿ ನೆಲೆಕಂಡಿರುವ ನಾವೆಲ್ಲರೂ ಪುಣ್ಯವಂತರು. ಕಾವೇರಿಯನ್ನು ಮಲಿನ ಮಾಡದೆ ಸಂರಕ್ಷಿಸುವ ಹೊಣೆ ನಮ್ಮೆಲ್ಲರ ಮೇಲಿದೆ. ಈ ನೀರು ಕುಡಿಯಲು ಕೂಡ ಬಳಕೆಯಾಗುತ್ತಿದ್ದು, ಇದರಲ್ಲಿರುವ ಮಹಶೀರ್ನಂತಹ ಜಲಚರಗಳ ನಶಿಸದಂತೆ ರೈತರು ಕೂಡ ತಮ್ಮ ಬೆಳೆಗೆ ಬಳಸುವ ರಾಸಾಯನಿಕದ ಬಗ್ಗೆ ಎಚ್ಚರವಹಿಸಬೇಕಿದೆ ಎಂದರು. ಹಾರಂಗಿ ಹೂಳೆತ್ತುವ ಯೋಜನೆ ಸಂಬಂಧಿಸಿದ ಗುತ್ತಿಗೆದಾರರ ನಿರಾಸಕ್ತಿ ಕಾರಣ ಪ್ರಗತಿ ಕಂಡಿಲ್ಲ. ಅಣೆಕಟ್ಟೆಯಲ್ಲಿ ನೀರಿನ ಮಟ್ಟ ಇಳಿಕೆಯಾದ ಕೂಡಲೇ ಈ ಕಾಮಗಾರಿ ಚಾಲನೆಯಾಗಲಿದೆ ಎಂದು ತಿಳಿಸಿದರು.
ಅದ ನಂತರ ಒಂದು ರೀತಿಯಲ್ಲಿ ಒಂದು ಕಾವೇರಿ ತಾಯಿಗೆ ನಮ್ಮ ಹಾರಂಗಿ ವ್ಯಾಪ್ತದಲ್ಲಿ ಒಂದು ಪೂಜೆ ವರ್ಷ ವರ್ಷ ನಾವು ಮಾಡ್ಕೊಂಡ್ ಬಂದಿದ್ದೆ. ಆಮೇಲೆ ಈ ಭಾಗಕ್ಕೆ ರೈತರಿಗೆ ಒಂದು ಸಣ್ಣದಾಗಿ ನಾವು ಎಲ್ಲರೂ ಒಂದು ಸೇರ್ಕೊಳ್ಳೋಕ್ಕೆ, ಯಾರು ರೈತರುಗಳಿಗೆ ಅವ್ರವ್ರ ಏನು ಚಟುವಟಿಕೆ ನಡೀತಾ ಇದೆ, ಏನ್ ರೀತಿಲಿ ಏನೇನು ಕೆಲಸಗಳು ನಡೀತವೆ ಅಂತ ಒಂದು ಒಂದು ಮಾತುಕತೆಗೆ, ಪ್ಲಸ್ ಒಂದು ಹಿರಿಯ ರೈತರುಗಳಿಗೆ, ಆಮೇಲೆ ನಮ್ಮ ಸಲಹೆ ಸಮಿತಿ ಸದಸ್ಯರುಗಳಿಗೆ ಒಂದು ರೀತಿಲಿ ಸ ಒಂದು ಸನ್ಮಾನ ಕಾರ್ಯಕ್ರಮ ನಾವು ಮಾಡಿದ್ದೀವಿ. ವಿಶೇಷವಾಗಿ ಈ ವರ್ಷ ಮೇ ತಿಂಗಳಲ್ಲೇ ಮಳೆ ಬಂದಿದ ಕಾರಣದಿಂದ ನಮಗೆ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಹಾರಂಗಿ ಚ ಕ್ಯಾನಲ್ ವ್ಯಾಪ್ತದಲ್ಲಿ ನಮಗೆ ಒನ್ ಇಷ್ಟು ಡಬಲ್ನ ನೀರು ಕೊಡಲಿಕ್ಕೆ ಅವಕಾಶ ಸಿಕ್ತು. ಮಾತ್ರ ನೀವು ಹೇಳ್ದಂಗೆ ಕೆಲವು ಟೈಮಲ್ಲಿ ಬೇಸಿಗೆ ಟೈಮಲ್ಲಿ ಆ ಮಟ್ಟಕ್ಕೆ ಅವಕಾಶ ಸಿಗ್ತಿರ್ಲಿಲ್ಲ. ನೀವು ಹೇಳ್ದಂಗೆ ಕಾವೇರಿ ತಾಯಿ ನಮ್ಮ ಮೇಲೆ ಆಶೀರ್ವಾದದಿಂದ ನಮ್ಮ ಡ್ಯಾಮ್ ಏನು ಆ ಮಟ್ಟಕ್ಕೆ ದೊಡ್ಡ ಸೈಜ್ ಏನಲ್ಲ, ಏಳು ಟಿ ಎಮ್ ಸಿಯಿಂದ ಎಂಟು ಟಿ ಎಮ್ ಸಿ, ಎಂಟೂವರೆ ಟಿ ಎಮ್ ಸಿ ಮಾತ್ರ ಗ್ರಾಸ್ ಕೆಪಾಸಿಟಿ. ಇವ್ರು ಏನು ಮಾಡ್ತಾರೆ ಅಂತಂದರೆ seven point five seven point six ಇಟ್ಕೋತಾರೆ. ಒಂದು ಎರಡು ಮೂರು ದೊಡ್ಡ ಮಳೆ ನಮ್ಮ ಬ್ಯಾಕ್ವರ್ಡ್ ಅಂದರೆ ನಮ್ಮ ಕ್ಯಾಚ್ಮೆಂಟ್ ಏರಿಯಲ್ಲಿ ಬಂದರೆ ತುಂಬ್ಕೋತದೆ. ಆ ವಿಚಾರದಲ್ಲಿ ಈ ಭಾಗಕ್ಕೆ, ನಮ್ಮ ಡೌನ್ ಸ್ಟ್ರೀಮ್ ಭಾಗಕ್ಕೆ ಎಲ್ಲ ರೈತರಿಗೆ ಅನುಕೂಲ ಆಗಿದೆ.
ಈ ಸಂದರ್ಭ ತಾಲೂಕು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷ ವಿಪಿ ಶಶಿಧರ್, ತಹಶೀಲ್ದಾರ್ ಕಿರಣ್ ಜಿ ಗೌರಯ್ಯ, ನೀರು ಬಳಕೆದಾರರ ಮಹಾಮಂಡಲ ಅಧ್ಯಕ್ಷ ಎಸ್ಸಿ ಚೌಡೇಗೌಡ, ನಗರ ಕಾಂಗ್ರೆಸ್ ಅಧ್ಯಕ್ಷ ಜೋಸೆಫ್ ವಿಕ್ಟರ್ ಸೋನ್ಸ್, ಕಾವೇರಿ ನೀರಾವರಿ ನಿಗಮದ ಹಾರಂಗಿ ವೃತ್ತದ ಅಧೀಕ್ಷಕ ಎಂಜಿನಿಯರ್ ಸತೀಶ್, ಸಹಾಯಕ ಕಾರ್ಯಪಾಲಕ ಎಂಜಿನಿಯರ್ ಪುಟ್ಟಸ್ವಾಮಿ, ಹುಣಸೂರು ಕಾರ್ಯಪಾಲಕ ಎಂಜಿನಿಯರ್ ಮಂಜುನಾಥ್, ಸಾಲಿಗ್ರಾಮ ಕಾರ್ಯಪಾಲಕ ಎಂಜಿನಿಯರ್ ಕುಶುಕುಮಾರ್ ಸೇರಿದಂತೆ ಕಾಂಗ್ರೆಸ್ ಮುಖಂಡರು, ಜನಪ್ರತಿನಿಧಿಗಳು, ಕಾರ್ಯಕರ್ತರು, ಗ್ರಾಮಸ್ಥರು ಪಾಲ್ಗೊಂಡಿದ್ದರು.